ಮಗ, ಯಾಕೋ ಬೆಳಗ್ಗೆಯಿಂದ ಬಾತ್ರೂಮಲ್ಲೇ ಕೂತಿದ್ಯಾ? ಯಾಕೋ ಅಳ್ತಿದ್ದಿ ಮಗಳೇ? ಏನಾಯ್ತವ? ಏನಾಯ್ತು ಕಂದ? ಯಾಕೆ ಮಗನೇ? ಅಮ್ಮ, ಬೆಳಗ್ಗೆಯಿಂದ ಏನೋ ಒಂಥರ ಆಗ್ತಿದೆ ಅಮ್ಮ, ಹೊಟ್ಟೆ ಎಲ್ಲ ತುಂಬಾ ನೋವ್ತಿದೆ. ನಂಗೆ ಯಾವತ್ತೂ ಹಿಂಗಾಗಿಲ್ಲ ಅಮ್ಮ, ಇದೇ ಫಸ್ಟ್ ಹಿಂಗೆ ಆಗ್ತಾ ಇರೋದು. ನಂಗೆ ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ ಕಣಮ್ಮ, ಒಂಥರ ಹಿಂಸೆ ಅನ್ನಿಸ್ತಿದೆ ಅಮ್ಮ. ಅಯ್ಯೋ ಮಗಳೇ, ಅದವ ಹದ್ನಾಲ್ಕು ವರ್ಷ ಆಯ್ತಲ್ಲವ ನಿಂಗೆ, ಅದಕ್ಕೆ ಇದ ಮೊದಲ ಮುಟ್ಟು ಅಂತಾರೆ ಕಣವ. ಅದಕ್ಕೆಲ್ಲವ ಹಂಗ ಅನ್ಕೋಬಾರ್ದು ಕಣ್ ಮಗನೇ. ಈ ಟೈಮಲ್ಲಿ ಚೆನ್ನಾಗಿ ಉಂಡ್ಬಿಟ್ಟು ತಿನ್ಬಿಟ್ಟು ಮಲ್ಕೋಬೇಕು ಮಗನೇ. ಅಮ್ಮ, ನಂಗೆ ಸಾಯೋ ಅಷ್ಟು ಹೊಟ್ಟೆ ನೋಡ್ತಿದೆ ಕಣಮ್ಮ, ನನ್ಗೆ ಆಗ್ತಾ ಇಲ್ಲ ಕಣಮ್ಮ. ಓ ಇಲ್ಲ, ಹಂಗೆ ಕಣ್ ಮಗನೇ, ಎಲ್ಲಾರ್ಗೂ ಹಂಗೆ, ನಿಂಗೊಬ್ಳಿಗೆ ಅಲ್ಲ, ಎಲ್ಲಾರ್ಗೂ ನೋಡ್ತದೆ ಕಂತೆ. ಆ, ನಡಿ, ಒಂಚೂರು ಶುಂಠಿ ಕಷಾಯ ಮಾಡ್ಕೊಬಂದು ಕೊಡ್ತೀನಿ, ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕ ನಡಿ ಮಗನೇ, ನಡಿ ಮಗನೇ. ಅಮ್ಮ, ನಂಗೆ ಆಗ್ತಿಲ್ಲ ಅಮ್ಮ, ಹೊಟ್ಟೆ ನೋವು ಅಮ್ಮ. ಹ್ಞೂ ಮಗನೇ, ಹಂಗಾಯ್ತದೆ, ಒಂದ್ ಸ್ವಲ್ಪ ತಡ್ಕೊ, ನಾಳೆ ಎಷ್ಟೋ ಸರಿ ಆಗ್ಬಿಡುತ್ತೆ. ಹ್ಞೂ ಹೆಣ್ಮಕ್ಳು ಅಂದ್ಮೇಲೆ ಎಲ್ಲಾರು ಇಷ್ಟೇ ಕಣವ, ನಾವು ನಾವು ಕರ್ಕೊ ಬಂದಿರೋದು. ಹೆಣ್ಮಕ್ಳು ಪ್ರತಿಯೊಂದು ಹೆಣ್ಮಕ್ಳಾಗ ಹುಟ್ಟಿರೋರ್ಗೂ ಇದು ಸಮಸ್ಯೆ ಇದ್ದೇ ಇರ್ತದೆ ಕಣವ. ನಂಗೆ ನಿಂಗೆ ಅಂತದಲ್ಲ ಕಣವ, ಈ ಪ್ರಪಂಚದಿಂದ ಎಷ್ಟು ಹೆಣ್ಮಕ್ಳು ಅವ್ರ ಎಲ್ಲಾರ್ಗೂ ಸರ್ವೇ ಸಾಮಾನ್ಯ ಕಣ್ ಮಗನೇ ಇದು. ಹ್ಞೂ ನೀನಂಗೆ ಅದಕ್ಕೆಲ್ಲ ಅಷ್ಟಕ್ಕೆಲ್ಲ ಅನ್ಕಂಫರ್ಟಬಲ್ ಫೀಲ್ ಅನ್ಕೊಬಿಟ್ರೆ ಹೆಂಗೆ ಮಗನೇ? ಹ್ಞೂ ಇದು ನಾವು ಮುತ್ಕ ಆಗೋ ಮುತ್ಕಿ ಆಗೋವರೆಗೂ ಇರ್ತದೆ ಕಣ್ ಮಗನೇ. ತಿಂಗ್ಳಿಗೆ ಕರೆಕ್ಟಾಗಿ ಇಪ್ಪತ್ತೆಂಟು ದಿನಕ್ಕೆ ಹಿಂಗೆ ಆಗುತ್ತೆ ಮಗನೇ. ಹ್ಞೂ ಅರ್ಥ ಮಾಡ್ಕೋಬೇಕು ನೀನು. ಹೌದಾ ಅಮ್ಮ, ಪ್ರತಿ ತಿಂಗಳು ಹಿಂಗೆ ಆಗುತ್ತಾ? ಹ್ಞೂ ಮಗನೇ, ಇದು ಎಲ್ಲಾರ್ಗೂ ಹಂಗೆ, ಸಾಮಾನ್ಯವಾಗಿ ಎಲ್ಲಾರ್ಗೂ ಹಿಂಗೆ ಪ್ರತಿ ತಿಂಗಳು ಆಗುತ್ತೆ ಬಿಡು, ತಲೆ ಕೆಡ್ಸ್ಕೊಬೇಡ, ಅದು ಸರಿ ಹೋಗುತ್ತೆ. ಹೋಯ್ತಾ ಹೋಯ್ತಾ ನೀನೇ ಅಡ್ಜಸ್ಟ್ ಆಯ್ತಿಯಲ್ಲ, ಸರಿ ಹೋಗುತ್ತೆ ಬಿಡು ಮಗನೇ. ನಡಿ ಮಗನೇ, ಊಟ ಮಾಡಿ ಮನೆಗೆ ನಡಿ ಮಗನೇ.